ಅದು ಮಂದಸ್ಮಿತ ಬಾಹುಬಲಿಯ 32 ಅಡಿ ಎತ್ತರದ ವಿಗ್ರಹವಿರುವ ಏಕೈಕ ತಾಣ. ಈ ಮೂರ್ತಿಯನ್ನ ವೀರ ಶಂಭು ಕಲ್ಕುಡ ಕೇವಲ ತನ್ನ ಒಂದು ಕೈ ಹಾಗೂ ಒಂದು ಕಾಲಿನಿಂದ ಕೆತ್ತಿ ನಿರ್ಮಿಸಿದ್ದಾನೆ ಅನ್ನೋದೇ ವಿಸ್ಮಯ. ಇಂತಹ ಪೌರಾಣಿಕ ಐತಿಹ್ಯ ಹೊಂದಿರುವ ವೇಣೂರಿನ ಶ್ರೀ ಬಾಹುಬಲಿಗೆ ಇದೀಗ ಮಹಾಮಸ್ತಕಾಭಿಷೇಕದ ಸಂಭ್ರಮ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ವೇಣೂರಿನಲ್ಲಿರುವ ಬಾಹುಬಲಿ ಮೂರ್ತಿ ದೇಶದ 4 ಏಕಶಿಲಾ ಗೊಮ್ಮಟ ಮೂರ್ತಿಗಳಲ್ಲಿ ಒಂದಾಗಿದೆ. ಹಾಗೂ 4 ಮೂರ್ತಿಗಳ ಪೈಕಿ ಇಲ್ಲಿನ ಒಂದು ಮೂರ್ತಿ ಮಾತ್ರ ಮಂದಸ್ಮಿತ ಮೂರ್ತಿ ಅನ್ನೋದು ವಿಶೇಷ. ಕಾರ್ಕಳದ ಗೊಮ್ಮಟ ಮೂರ್ತಿ ಕೆತ್ತಿದ್ದ ವೀರ ಶಂಭು ಕಲ್ಕುಡ ಬಳಿಕ ವೇಣೂರಿನ ಗೊಮ್ಮಟನನ್ನ ಕೆತ್ತಿದ್ದ ಅನ್ನೋದು ಐತಿಹ್ಯ. ಕಾರ್ಕಳದ ಭೈರವ ಅರಸು ತನ್ನೂರಿನ ಗೊಮ್ಮಟ ಕೆತ್ತಿದ ಶಿಲ್ಪಿ ಬೇರೆಲ್ಲೂ ಇಂತಹ ಮೂರ್ತಿ ಕೆತ್ತಬಾರದು ಎಂಬ ಅಸೂಯೆಯಿಂದ ಶಿಲ್ಪಿ ವೀರ ಶಂಭು ಕಲ್ಕುಡನ ಒಂದು ಕೈ ಹಾಗೂ ಒಂದು ಕಾಲನ್ನ ತುಂಡರಿಸಿದ್ರು ಅನ್ನೋದು ತುಳುನಾಡಿನ ಪಾರ್ದನಗಳಲ್ಲಿ ಉಲ್ಲೇಖವಾಗಿದೆ. ಆದರೂ ಛಲ ಬಿಡದ ಶಿಲ್ಪಿ ಕಲ್ಕುಡ ಕೇವಲ ತನ್ನ ಒಂದು ಕೈ ಹಾಗೂ ಒಂದು ಕಾಲಿನಿಂದಲೇ, ಅದು ಕೂಡ ರಾತ್ರಿ ಬೆಳಗಾಗುವ ಒಳಗೆ 35 ಅಡಿ ಎತ್ತರದ ಸುಂದರ ಬಾಹುಬಲಿ ಮೂರ್ತಿ ಕೆತ್ತಿದ್ದು ಇತಿಹಾಸ. ಮಾರ್ಚ್ 1ರವರೆಗೆ 9 ದಿನಗಳ ಕಾಲ ಈ ಮಹಾಮಸ್ತಕಾಭಿಷೇಕ ವಿಜೃಂಭಣೆಯಿಂದ ಜರುಗಲಿದೆ. ಫೆಬ್ರವರಿ 22ರಿಂದ ಮಾರ್ಚ್ 1ನೇ ತಾರೀಕಿನವರೆಗೆ ವಿವಿಧ ದ್ರವ್ಯಗಳು, ಜಲ, ಸಿಯಾಳ, ಇಕ್ಷುರಸ, ಕಲ್ಕರಸ, ಶ್ರೀಗಂಧ, ಕಷಾಯ ಸೇರಿದಂತೆ ವಿವಿಧ ಅಭಿಷೇಕಗಳು ನಡೆಯಲಿದೆ. ಮೊದಲ 3 ದಿನ 108, ಬಳಿಕ 2,16,504 ಹಾಗೂ ಕೊನೆಯ ದಿನ 1008 ಕಲಶಾಭಿಷೇಕ ನೆರವೇರುವ ಮೂಲಕ ವೇಣೂರು ಬಾಹುಬಲಿ ಮೂರ್ತಿಯ ಮಹಾಮಸ್ತಕಾಭಿಷೇಕ ಸಂಪನ್ನಗೊಳ್ಳಲಿದೆ. ಒಟ್ಟಾರೆ ಮೊದಲ ದಿನದಿಂದ ಶ್ರೀ ಬಾಹುಬಲಿಯ ಮಜ್ಜನ ವೈಭವವನ್ನ ಕಣ್ತುಂಬಿಕೊಳ್ಳಲು ಸಾವಿರಾರು ಜನ ಆಗಮಿಸಿದ್ದಾರೆ. ಇನ್ನು 9 ದಿನಗಳ ಕಾಲ ನಡೆಯಲಿರುವ ಈ ಮಹಾ ಉತ್ಸವಕ್ಕೆ ಲಕ್ಷಾಂತರ ಜನ ಆಗಮಿಸುತ್ತಿದ್ದಾರೆ. ವೇಣೂರಿಗೆ ವೇಣೂರೇ ಮಧುವಣ ಗಿತ್ತಿಯಂತೆ ಕಂಗೊಳಿಸುತ್ತಿದೆ.